ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸೊ Kalika Chetarikeಯಲ್ಲಿ ಇವತ್ತು ಎಂಟನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ kalika haale ನಾಲ್ಕರಲ್ಲಿ ಉತ್ತರಗಳನ್ನು ನೋಡೋಣ. ಇದು ಕಲಿಕಾ ಫಲ ಒಂದಿತ್ತು. ಇದಕ್ಕಿಂತ ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಎಂಟನೇ ತರಗತಿ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡ್ತೀನಿ, ಅದನ್ನು ಒತ್ತಿ ತಾವುಗಳು ನೋಡ್ಬೋದು. ಅಷ್ಟೇ ಅಲ್ಲದೆ ಈ ವಿಡಿಯೋದ ಮೇಲೆ ಐ ಕಾರ್ಡಲ್ಲಿನೂ ಕೂಡ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡ್ತೀನಿ, ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಶುರು ಮಾಡೋಣ. ಇವತ್ತು ಎಂಟನೇ ತರಗತಿ ವಿಜ್ಞಾನದ ಕಲಿಕಾ ಫಲ ಒಂದರಲ್ಲಿ kalika haale ನಾಲ್ಕರ ಉತ್ತರಗಳು. ಸೊ ಕಲಿಕಾ ಫಲ ಏನಿದೆ ಅನ್ನೋದನ್ನು ನೆನಪಿಟ್ಕೊಡ್ರಿ. ಬೆಳೆಯ ಅರ್ಥ ತಿಳಿದು ಬೆಳೆಯ ವಿಧಗಳನ್ನು ಉದಾಹರಣೆ ಸಹಿತ ವರ್ಗೀಕರಿಸುವೆ. ಸೊ ತಾವೇನ್ ಮಾಡ್ತೀರಂತಂದ್ರೆ ಬೆಳೆಯ ಅರ್ಥ ಗೊತ್ತಾಗ್ತದ, ಆಮೇಲೆ ಬೆಳೆಯಲ್ಲಿ ಎಷ್ಟು ವಿಧಗಳಿದಾವೆ ಅನ್ನೋದನ್ನ ಉದಾಹರಣೆ ಸಹಿತ ತಾವೇನ್ ಮಾಡ್ತಾರಪ್ಪ ಅಂದ್ರೆ ವರ್ಗೀಕರಣ ಮಾಡ್ತಕ್ಕಂಥ ಸಾಮರ್ಥ್ಯವನ್ನ ಈ ಕಲಿಕಾ ಫಲದ ಮೂಲಕ ಗಳಿಸಿಕೊಳ್ತೀರಿ. kalika haale ನಾಲ್ಕು, ಚಟುವಟಿಕೆ ಒಂದು. ಈ ಕೆಳಗಿನ ಪ್ರಶ್ನೆಗಳಿಗೆ ಸುಗಮಕಾರರ ಸಹಾಯದಿಂದ ಉತ್ತರ ಕಂಡುಕೊಂಡು ಖಾಲಿ ನೀಡಿರುವ ಜಾಗದಲ್ಲಿ ಉತ್ತರಗಳನ್ನ ಬರೆಯಿರಿ. ಒಂದೆರಡು ಕ್ವಶನ್ಸ್ಗಳನ್ನ ಕೊಟ್ಟಿದ್ದಾರೆ. ಆ ಕೊಟ್ಟ ಕ್ವಶನ್ಸ್ಗಳನ್ನ ತಾವೇನ್ ಮಾಡಬೇಕಾಗಿದೆ, ನಿಮ್ಮ ವಿಷಯ ಶಿಕ್ಷಕರ ಜೊತೆಗೆ ಚರ್ಚೆಯನ್ನ ಮಾಡಿ ಅಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ಕಲಿಕಾ ಹಾಳೆಯಲ್ಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ಉತ್ತರಗಳನ್ನ ಬರಿಬೇಕು. ಪ್ರಶ್ನೆ ಒಂದು, ಎಲ್ಲರಿಗೂ ಆಹಾರದ ಅಗತ್ಯವಿರುವುದರಿಂದ ಅತ್ಯಧಿಕ ಸಂಖ್ಯೆಯಲ್ಲಿರುವ ದೇಶದ ಜನರಿಗೆ ಆಹಾರವನ್ನು ಒದಗಿಸುವುದು ಹೇಗೆ? ನೋಡಿ, ದೇಶದ ಜನಸಂಖ್ಯೆ ಬಹಳನೇ ಇದೆ, ಎಲ್ರಿಗೂ ಕೂಡ ಆಹಾರವನ್ನ ಕೊಡಲೇಬೇಕಾಗಿದೆ. ಹಾಗಾದ್ರೆ ಎಲ್ಲರಿಗೂ ಆಹಾರ ಕೊಡಲೇಬೇಕಾಗಿರೋದ್ರಿಂದ ನಾವು ಅದನ್ನು ಹೇಗೆ ಪೂರೈಕೆಯನ್ನ ಮಾಡಬಹುದು, ಹೇಗೆ ಒದಗಿಸಬಹುದು ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಪಾಯಿಂಟ್ ಏನ್ ಹೇಳ್ಬೋದು ಅಂತಂದ್ರೆ, ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸುವುದು. ಸೊ ನಾವೇನ್ ಮಾಡ್ಬೋದು ಅಂತಂದ್ರೆ, ಒಂದು ನಿಗದಿತವಾಗಿರ್ತಕ್ಕಂಥ ಸ್ಥಳದಲ್ಲಿ ಒಂದೇ ರೀತಿಯ ಬೆಳೆಗಳನ್ನ ಹೆಚ್ಚಿಗೆ ನಾವು ಏನ್ ಮಾಡುವುದು, ಬೆಳೆಸ್ಬಿಡೋದು. ಇನ್ನು ಎರಡನೇದು, ನವೀನ ತಂತ್ರಗಳನ್ನ ಬಳಕೆಯನ್ನ ಮಾಡೋದು. ಸೊ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ, ಬಹಳಷ್ಟು ಜನರಿಗೆ ಕೊಡ್ಬೇಕಾಗಿತ್ತಂದ್ರ ಸ್ವಲ್ಪ ವಿಜ್ಞಾನದ ಹೊಸ ತಂತ್ರಜ್ಞಾನದ ಸಾಧನಗಳನ್ನಾಗಿರ್ಬೋದು, ವಿಜ್ಞಾನದ ಹೊಸ ವಿಧಾನಗಳನ್ನ ನಾವೇನ್ ಮಾಡ್ಬೇಕಾಗಿದೆ, ಬೆಳೆಯನ್ನ ಬೆಳಿಬೇಕಾಗಿದೆ. ಮೂರನೇದು, ಆಹಾರದ ಮಹತ್ವವನ್ನ ಮನವರಿಕೆ ಮಾಡೋದು. ಅವರು ಆಹಾರವನ್ನ ಹಾಳು ಮಾಡದಂತೆ, ಪೋಲು ಮಾಡದಂತೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಹಿತಮಿತವಾಗಿ ಬಳಸ್ತಕ್ಕಂಥ ಒಂದು ಕೆಲಸ ಆಗ್ಬೇಕು. ಅದಕ್ಕಾಗಿ ಅದರ ಮಹತ್ವವನ್ನ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನ ಸಹಿತ ನಾವು ಮಾಡಿಕೊಡ್ಬೇಕು. ಇದರಿಂದ ಈ ಹಂತಗಳಿಂದ ನಾವು ಏನ್ ಮಾಡ್ಬೋದು, ದೇಶದ ಜನರಿಗೆ ಆಹಾರವನ್ನ ಒದಗಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು. ಪ್ರಶ್ನೆ ಎರಡು, ನೀನು ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಪಟ್ಟಿ ಮಾಡಿ ಅವುಗಳು ಹೇಗೆ ಎಲ್ಲಿಂದ ದೊರೀತವೆ ಎಂಬುದನ್ನು ಆಲೋಚಿಸಿ ಬರೆಯಿರಿ ಅಂತ ಕೇಳಿದ್ದಾರೆ.
ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳು ಮತ್ತು ಅವು ಎಲ್ಲಿಂದ ದೊರೀತವೆ ಅಂತಕ್ಕಂಥದ್ದು. ಸೊ ಸಾಮಾನ್ಯವಾಗಿ ನಾವೆಲ್ಲ ಧಾನ್ಯಗಳನ್ನು ಸೇವಿಸ್ತೀವಿ. ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಜೋಳ, ಸಜ್ಜೆ, ಮೆಕ್ಕೆಜೋಳ. ಸೊ ಇವೆಲ್ಲವುಗಳು ಕೂಡ ಏನಪ್ಪ ಅಂದ್ರೆ ಸಸ್ಯ ಮೂಲ ಆಹಾರಗಳು ಆಗಿದ್ದಾವೆ. ಅದೇ ತರನಾಗಿ ತರಕಾರಿಗಳನ್ನ ಸೇವಿಸ್ತೀವಿ, ಸೊಪ್ಪುಗಳನ್ನು ಸೇವಿಸ್ತೀವಿ. ಅವೆಲ್ಲವುಗಳು ಕೂಡ ಏನಪ್ಪ ಅಂತಂದ್ರೆ ಸಸ್ಯ ಮೂಲದಿಂದನೇ ಬಂದಿದ್ದಾವೆ. ಇನ್ನು ಸೇವಿಸ್ತಕ್ಕಂಥ ಮಾಂಸ ಆಗಿರ್ಬೋದು, ಮೊಟ್ಟೆಗಳಾಗಿರ್ಬೋದು, ಅದು ಪ್ರಾಣಿ ಮೂಲಗಳಿಂದ ಬರ್ತದ. ಆಮೇಲೆ ಸೇವಿಸ್ತಕ್ಕಂಥ ಹಾಲು ಸಹಿತ ಏನಪ್ಪ ಅಂದ್ರೆ ಪ್ರಾಣಿ ಮೂಲದ್ದು ಆಗಿದೆ. ನಾವು ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳು ಏನು ಮತ್ತು ಆ ಆಹಾರ ಪದಾರ್ಥಗಳು ಯಾವ ಮೂಲದ್ದು ಅಂತ ಬರಿಬೇಕಾಗಿತ್ತು ಈ ಒಂದು ಚಟುವಟಿಕೆಯಲ್ಲಿ ಉತ್ತರಗಳು. ಚಟುವಟಿಕೆ ಎರಡು, ಕೊಟ್ಟಿರುವ ಬೆಳೆಗಳನ್ನು ಖಾರಿಫ್ ಮತ್ತು ರಬಿ ಬೆಳೆಗಳಾಗಿ ವಿಂಗಡಿಸಿ ಬರೆಯಿರಿ. ಇಲ್ಲಿ ಒಂದಿಷ್ಟು ಬೆಳೆಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಗೋಧಿ, ಭತ್ತ, ಹತ್ತಿ, ನೆಲಗಡಲೆ, ಕಡಲೆ, ಜೋಳ ಅಂತಕ್ಕಂಥ ಒಂದು ಆರು ಧಾನ್ಯಗಳ ಹೆಸರುಗಳನ್ನ, ಬೆಳೆಗಳನ್ನ ಕೊಟ್ಟಿದ್ದಾರೆ. ಈ ಬೆಳೆಗಳನ್ನ ನೀವೇನ್ ಮಾಡ್ಬೇಕಾಗಿದೆಯಪ್ಪ ಅಂತಂದ್ರೆ, ಎಸ್, ಅದರಲ್ಲಿ ಯಾವುದು ಖಾರಿಫ್ ಬೆಳೆ, ಯಾವುದು ರಬಿ ಬೆಳೆ ಅಂತ ನೀವು ಬರಿಬೇಕು. ಸೊ ಇದರಲ್ಲಿ ಖರೀಫ್ ಖಾರಿಫ್ ಬೆಳೆಗಳು ಯಾವ ಅಂತಂದ್ರೆ ಭತ್ತ ಇದೆ, ಹತ್ತಿ ಇದೆ, ನೆಲಗಡಲೆ ಇದೆ, ಆಮೇಲೆ ಜೋಳ ಇದೆ. ಅದೇ ತರನಾಗಿ ರಬಿ ಬೆಳೆಗಳು ಯಾವಪ್ಪ ಅಂತಂದ್ರೆ ಗೋಧಿ, ಕಡಲೆ, ಇವೆರಡು ಏನಪ್ಪ ಅಂತಂದ್ರೆ ರಬಿ ಬೆಳೆಗಳು ಅಂತ ಹೇಳ್ಬೋದು. ಇಷ್ಟು ಈ ಚಟುವಟಿಕೆಗಳಲ್ಲಿ ಇದ್ದು. ಇನ್ನ ಈ ಕಲಿಕಾ ಹಾಳೆಗಳಲ್ಲಿ ವಿದ್ಯಾರ್ಥಿಗಳೇ ನೀವು ಏನನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಸೊ ನೆನಪಿನಲ್ಲಿ ಇಟ್ಕೊಳ್ರಿ. ಎಸ್, ಮೊದಲನೇದು, ಎಲ್ಲ ಜನರಿಗೂ ಆಹಾರ ಒದಗಿಸಲು ಒಂದು ಸ್ಥಳದಲ್ಲಿ ಒಂದೇ ರೀತಿಯ ದೊಡ್ಡ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡೋದಕ್ಕೆ ಬೆಳೆಗಳು ಅಂತ ಕರೀತಾರೆ. ನಿಮಗೆ ಕೇಳ್ತಾರೆ ಬೆಳೆ ಅಂದ್ರೆ ಏನು? ಸೊ ಬೆಳೆ ಅಂದ್ರೆ ನಾವೆಲ್ಲ ಜನರಿಗೆ ಆಹಾರವನ್ನು ಒದಗಿಸಬೇಕಾಗಿದೆ. ಅದಕ್ಕಾಗಿ ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡೋದಕ್ಕೆ ನಾವೇನಂತ ಕರಿಬಹುದು? ಬೆಳೆ ಅಂತ ಕರಿಬಹುದು. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನ ಭಾರತದಲ್ಲಿ ಎರಡು ರೀತಿಯ ಬೆಳೆಗಳನ್ನ ಬೆಳೆಯುವರು. ನಮ್ಮ ದೇಶದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಬೆಳೆಗಳಲ್ಲಿ ಎರಡು ಮುಖ್ಯವಾಗಿರ್ತಕ್ಕಂಥ ಪ್ರಕಾರಗಳು ಇದಾವೆ. ಮೊದಲನೇದು ಖಾರಿಫ್ ಬೆಳೆ, ಎರಡನೇದು ರಬಿ ಬೆಳೆ ಅಂತ ಕರಿತೀವಿ. ಆ ಎರಡು ರೀತಿಯ ಬೆಳೆಗಳಿರ್ತಕ್ಕಂಥದ್ದು ಫಸ್ಟ್ ಖಾರಿಫ್ ಬೆಳೆ, ಎರಡನೇದು ರಬಿ ಬೆಳೆ. ಹಾಗಾದ್ರೆ ಖಾರಿಫ್ ಬೆಳೆ ಅಂದ್ರೆ ಏನು? ಎಸ್, ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಎಲ್ಲಾ ಬೆಳೆಗಳನ್ನ ಏನಂತ ಕರೀತಾರೆ? ಖಾರಿಫ್ ಬೆಳೆಗಳು ಅಂತ ಕರೀತಾರೆ. ಯಾವ ಬೆಳೆಗಳನ್ನ ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತಾರೆ ಅವುಗಳೆಲ್ಲವುಗಳು ಕೂಡ ಖಾರಿಫ್ ಬೆಳೆಗೆ ಉದಾಹರಣೆಗಳು ಆಗಿದ್ದಾವೆ. ಉದಾಹರಣೆ ಹೇಳ್ಬೋದಂದ್ರೆ ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ ಇವೆಲ್ಲ ಕೂಡ ಏನಪ್ಪಾ ಅಂದ್ರೆ ಖಾರಿಫ್ ಬೆಳೆಗಳಿಗೆ ಉದಾಹರಣೆಗಳು. ಇನ್ನ ರಬಿ ಬೆಳೆ ಏನ್ ಹೇಳ್ಬೋದು ಅಂತಂದ್ರೆ ಚಳಿಗಾಲದಲ್ಲಿ ಬೆಳೀತಕ್ಕಂಥ ಬೆಳೆಗಳು.
ಯಾವ ಬೆಳೆಗಳನ್ನು ಚಳಿಗಾಲದಲ್ಲಿ ಬಿತ್ತನೆಯನ್ನು ಮಾಡ್ತೀವಲ್ಲ ಅವೆಲ್ಲವುಗಳನ್ನು ಏನಂತ ಕರಿತೀವಿ? ರಬಿ ಬೆಳೆಗಳು ಅಂತ ಕರಿತೀವಿ. ಉದಾಹರಣೆಗೆ ಗೋಧಿ, ಕಡಲೆ, ಬಟಾಣಿ, ಸಾಸಿವೆ ಮತ್ತು ಅಗಸೆ ಇವು ಏನಪ್ಪಾ ಅಂತಂದ್ರೆ ರಬಿ ಬೆಳೆಗೆ ಉದಾಹರಣೆಗಳು ಆಗಿದ್ದಾವೆ. ಸೊ ವಿದ್ಯಾರ್ಥಿಗಳೇ, ಇಷ್ಟೇ ಇತ್ತು ಈ kalika haale ನಾಲ್ಕರಲ್ಲಿರ್ತಕ್ಕಂಥದ್ದು. ಕಲಿಕಾ ಫಲ ಒಂದು, kalika haale ನಾಲ್ಕು. ಸೊ ಅವು ನೆನಪು ಇಟ್ಕೊಳ್ಬೇಕು. ಕಲಿಕಾ ಫಲಗಳು ಬೇರೆ ಬೇರೆ ಇದ್ದಾವೆ. ಆ ಕಲಿಕಾ ಫಲಗಳಲ್ಲಿ ಮತ್ತೆ ಕಲಿಕಾ ಹಾಳೆಗಳು ಇದ್ದಾವೆ. ಸೊ ನಿಮಗೆ ಇಲ್ಲಿಯ ಒಂದು ಕಲಿಕಾ ಫಲ ಒಂದು ಇಲ್ಲಿಗೆ ಮುಗೀತು. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ಹೊಸದಾಗಿರ್ತಕ್ಕಂಥ ಒಂದು ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಸೇರ್ತೀನಿ. ಇಲ್ಲಿಯ ಜೊತೆಗೆ ಬರೀ ಹಿಂದಿ ಅಷ್ಟೇ ಅಲ್ಲ, ನೀವುಗಳು ವಿಜ್ಞಾನ ನೋಡಿ, ಸಮಾಜ ವಿಜ್ಞಾನ, ಹಿಂದಿ, ಸೊ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನು ನಾವು ಪೋಸ್ಟನ್ನು ಮಾಡ್ತಾ ಇದ್ದೀವಿ. ತುಂಬ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ತಮ್ಮ ಎಲ್ಲ ವ್ಯೂಸ್ಗಳಿಗೆ ಫಸ್ಟ್ ಆಫ್ ಆಲ್ ನಾವು thank you. So ನೀವು ವ್ಯೂಸ್ ನೋಡಿದ ತಕ್ಷಣ ಸೊ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ಗಳನ್ನು ಮಾಡಿ. ನೀವೆಷ್ಟು ಶೇರ್ ಮಾಡ್ತೀರಲ್ಲ ಅಷ್ಟು ನಮ್ಗೆ ಏನಾಗ್ತದಪ್ಪ ಅಂದರೆ ಬೆನಿಫಿಟ್ ಆಗ್ತದ ಅಂತ ಹೇಳ್ಬೋದು. ಸೊ ಹೋಪ್ ಮತ್ತೆ ಸಿಗ್ತೀನಿ ಮುಂದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ಸೊ ಅಲ್ಲಿಯವರೆಗೂ bye, take care. So please subscribe ಮಾಡಿ. ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಸೊ ಅದಕ್ಕೂ ಕೂಡ ತಾವೇನು ಮಾಡಿ ಬಂದು ಜಾಯ್ನ್ ಆಗಿ. ಸೊ ಇದರಿಂದ ಏನಾಗ್ತದ ಅಂತಂದರೆ ನಾವು ವಿಡಿಯೋಗಳ ಹಾಕಿದ ತಕ್ಷಣ ನೋಟಿಫಿಕೇಶನ್ಗಳು ತಮಗೆ ಲೇಟಾಗಿ ಸಿಕ್ಕರೂ ಸಹಿತ ಸೊ ನೀವು ಫೈನಾಗಿ ಏನು ಮಾಡ್ಬೋದು ಅಂತಂದರೆ ಸೊ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡ್ಬೋದು. ಸಿಗ್ತೀನಿ ಮತ್ತೆ ಬೇರೊಂದು ವಿಡಿಯೋ.